ಬೆಳಗ್ಗೆ ಹತ್ತು ಗಂಟೆಗೆ ಸೇನಾಧಿಕಾರಿಗಳಿಂದ ಸುದ್ದಿಗೋಷ್ಠಿ ಆಗತ್ತೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಸುದ್ದಿಗೋಷ್ಠಿಯನ್ನ ರಕ್ಷಣಾ ಇಲಾಖೆ ಕಡೆಯಿಂದ ನಡೆಸಲಾಗತ್ತೆ. ಅಂದ್ರೆ ಪ್ಲಾನಿಂಗ್ ಯಾವ ರೀತಿ ಆಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಲಾಗತ್ತೆ. ಮುಂದೆ ಏನು ಅನ್ನೋದು operation sindoor ಬಗ್ಗೆ ಮಾಹಿತಿಯನ್ನ ಪಡೆದಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಮೋದಿ ಅವರ ನೇತೃತ್ವದಲ್ಲಿ ಹನ್ನೊಂದು ಗಂಟೆಗೆ ಮೀಟಿಂಗ್ ಇದೆ. ಈಗ ಹತ್ತು ಗಂಟೆಗೆ ಸೇನಾಧಿಕಾರಿಗಳಿಂದ ಅಧಿಕೃತ ಮಾಹಿತಿ ಸಿಗತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಿಸಿಎಸ್ ಸಭೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕರೆದಿದ್ದಾರೆ. ಕಾರ್ಯಾಚರಣೆ ಯಾವ ರೀತಿ ಆಗಿತ್ತು, ಮುಂದಿನ ಕಾರ್ಯಾಚರಣೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡೆಯಲಾಗತ್ತೆ. ಮೂರು ಸೇನಾ ಮುಖ್ಯಸ್ಥರಿಂದ ಮಾಹಿತಿ ಸಿಗತ್ತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಬೆಳಗ್ಗೆ ಅಂದ್ರೆ ಮಧ್ಯರಾತ್ರಿಯಿಂದ ಏನೇನೆಲ್ಲ ನಡೀತಲ್ಲ ಅಧಿಕೃತ ಮಾಹಿತಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಗತ್ತೆ. ಈ ಅಟ್ಯಾಕ್ ಆದ ನಂತರ pakistan ಹೇಗಿದೆ, ಅಲ್ಲಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಅಲ್ಲಿನ ಉಗ್ರರು ಎಷ್ಟು ಬಲಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಖಚಿತ ಮಾಹಿತಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಸಿಗತ್ತೆ. ಹತ್ತು ಗಂಟೆಗೆ ಸುದ್ದಿಗೋಷ್ಠಿ ಆರಂಭ ಆಗತ್ತೆ. ಹನ್ನೊಂದು ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿಯಿಂದ ಮಹತ್ವದ ಸಭೆ ಕೂಡ ಇರುತ್ತೆ. ಇದು ಇಲ್ಲಿಗಲ್ಲ, ಇದು ಆರಂಭ ಅಷ್ಟೇ. ಇನ್ನು ಪ್ರಮುಖವಾಗಿ operation sindoor ಯಾವ ರೀತಿಯಾಗಿ ದಾಳಿ ಆಯಿತು ಅನ್ನೋದನ್ನು ಕೂಡ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಒಂದು ಇಪ್ಪತ್ತೆಂಟಕ್ಕೆ ಅಂದ್ರೆ ಒಂದು ಇಪ್ಪತ್ತೆಂಟರಿಂದ ಒಂದು ಐವತ್ತೊಂದರ ತನಕ ಭಾರತದಿಂದ pakistan ದ ಮೇಲೆ ದಾಳಿ ಆಗತ್ತೆ. ಅದಾದ ನಂತರ ಎರಡು ಐದಕ್ಕೆ ಒಂಬತ್ತು ಕಡೆ ದಾಳಿ ಮಾಡಿರುವಂಥದ್ದು ಅಧಿಕೃತ ಮಾಹಿತಿ ಇದು. ಒಂಬತ್ತು ಕಡೆ ಉಗ್ರರ ನೆಲೆಯನ್ನ, ಉಗ್ರರ ಅಡಗುತಾಣಗಳನ್ನ ಉಡಿಸ್ ಮಾಡಲಾಗಿದೆ. ಎರಡು ಹದಿನೇಳಕ್ಕೆ ಭಾರತಕ್ಕೆ pakistan ಎಚ್ಚರಿಕೆ ಸಂದೇಶ ರವಾನೆ ಮಾಡಿದೆ. ಅಂದ್ರೆ pakistan ದ ಕಡೆಯಿಂದ ಈ pakistan ಭಾರತ pakistan ದ ಮೇಲೆ ಆದ ನಂತರ ಅವರು ಅವ್ರ ಕಡೆಯಿಂದ ರಿಯಾಕ್ಟ್ ಇದು. ಭಾರತ ಪಿಒಕೆಯಲ್ಲಿ ಮೂರು ಕಡೆ ದಾಳಿ ಮಾಡಿದ್ರ ಬಗ್ಗೆ ಮಾಹಿತಿಯನ್ನ pakistan ಕೊಟ್ಟಿಲ್ಲ. ಇನ್ನು ಅವರು ನರಿ ಬುದ್ಧಿನ ಹೆಂಗೆ ಏನಾದ್ರೂ ಕೂಡ ಏನು ಬಿಟ್ಕೊಡೋದಿಲ್ಲ. ಸೊ ಈಗ ಅದರೆಲ್ಲದರೂ ಕೂಡ ಇನ್ನೇನು ಕೆಲವೇ ನಿಮಿಷಗಳ ರೀತಿಯಲ್ಲಿ ಸಿಗತ್ತೆ. ದಾಳಿಯ ಬಗ್ಗೆ ಅಮೆರಿಕಕ್ಕೆ ಭಾರತ ಮಾಹಿತಿ ನೀಡುತ್ತೆ ಎರಡು ಇಪ್ಪತ್ತೆಂಟು ನಿಮಿಷಕ್ಕೆ. ಒಂದು ನಲವತ್ನಾಲ್ಕಕ್ಕೆ ಈ ಘಟನೆ ಆಗತ್ತೆ, ದಾಳಿ ಆಗತ್ತೆ. ಎರಡು ಇಪ್ಪತ್ತೆಂಟಕ್ಕೆ ಅಮೆರಿಕಗೆ ಮಾಹಿತಿ ಹೋಗುತ್ತೆ ಭಾರತದ ಕಡೆಯಿಂದ. ರಾಜನಾಥ್ ಸಿಂಗ್ ಅವರಿಂದ ಭಾರತ್ ಮಾತಾ ಕಿ ಜೈ ಅನ್ನುವಂಥ ಟ್ವೀಟ್ ಬರುತ್ತೆ ಎರಡು ನಲವತ್ತಾರಕ್ಕೆ. ರಾಜನಾಥ್ ಸಿಂಗ್ ಅವರ ಟ್ವೀಟ್ ಅದು. ರಷ್ಯಾ ಇಂಗ್ಲೆಂಡ್ಗೆ ಭಾರತದಿಂದ ದಾಳಿಯ ಬಗ್ಗೆ ಮಾಹಿತಿ ಹೋಗುತ್ತೆ ಎರಡು ಐವತ್ತಕ್ಕೆ. ನಮ್ಮ ಅಂದ್ರೆ ಸಹಕಾರ ಬೇಕಲ್ಲ, ಸೊ ಹಂಗಾಗಿ ಮಾಹಿತಿ ಕೊಡಲಾಗಿದೆ. ಎರಡು ಐವತ್ತೊಂದಕ್ಕೆ pakistan ದ ಸೇನಾ ವಕ್ತಾರ ಲೆಫ್ಟಿನೆಂಟ್ ಜನರಲ್ ಅಹಮದ್ ಶರೀಫ್ ಚೌಧರಿಯಿಂದ ಸ್ಪಷ್ಟನೆ ನೀಡಲಾಗತ್ತೆ. ಅಂದ್ರೆ ಏನೇನಾಯಿತು ಅನ್ನೋದ್ರ ಬಗ್ಗೆ pakistan ದಲ್ಲಿ ಅವರು ಮಾಹಿತಿಯನ್ನು ಕೊಡ್ತಾರೆ. ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ನೀವು ಗೊತ್ತಾಗತ್ತೆ ಯಾವ ರೀತಿಯಾಗಿ ವಿಡಿಯೋಗಳು ವೈರಲ್ ಆಗಿವೆ, ಎಲ್ಲೆಲ್ಲಿ ಉಡಿಸಾಗಿದೆ, ಎಷ್ಟು ಜನ ಅಂದ್ರೆ ಉಗ್ರರು ಅಂದ್ರೆ ಅಲ್ಲಿರುವಂಥ pakistan ದ ನಾಗರಿಕರಿಗೆ ಏನಾಗಿಲ್ಲ, ಟಾರ್ಗೆಟ್ ಇರೋದು ಉಗ್ರರು. ಭಾರತ ಮತ್ತು pakistan ದ ಗಡಿಯಲ್ಲಿ ಗುಂಡಿನ ಚಕಮಕಿ ಆಗತ್ತೆ ಮೂರು ಗಂಟೆಗೆ. ಒಂದು ನಲವತ್ತಕ್ಕೆ ನಮ್ಮ ಕಡೆಯಿಂದ, ಆಮೇಲೆ ಮೂರು ಗಂಟೆಗೆ ಅವ್ರ ಕಡೆಯಿಂದ. ಮೂರು ಐದಕ್ಕೆ pakistan ನಡೆಸಿರುವಂತಹ ಗುಂಡಿನ ದಾಳಿಯಲ್ಲಿ ಭಾರತದ ಮೂವರು ನಾಗರಿಕ ನಾಗರಿಕರು ಸಾವನ್ನಪ್ಪಿದ್ದಾರೆ. pakistan ನಡೆಸಿರುವಂತಹ ಗುಂಡಿನ ದಾಳಿಯಲ್ಲಿ ಭಾರತದ ಮೂರು ನಾಗರಿಕರು. ನೋಡಿ, ಪ್ರಶೋಭರೈ ಅವರ ನರಿಬುದ್ಧಿ ಅಂತೂ ಬಿಡ್ತಾ ಇಲ್ಲ. ನಮ್ಮ ಉದ್ದೇಶ, ಭಾರತೀಯ ಸೇನೆಯ ಉದ್ದೇಶ ಇರೋದು ಸ್ಪಷ್ಟ, pakistan ದಲ್ಲಿರುವಂತಹ ಉಗ್ರರನ್ನ ಸದೆ ಬಡಿಬೇಕು, ಕೊಂದು ಹಾಕಬೇಕು ಅಂತೇಳಿ. pakistan ಪದೇ ಪದೇ ಉಲ್ಲಂಘನೆ ಮಾಡ್ತಾ ಇರೋದು ಯಾಕೆ? ಮೂರಲ್ಲ, ಈ ಏಳು ಜನ ನಾಗರಿಕರು ಸಾವನ್ನಪ್ಪಿರೋದು.
ಅಲ್ಲ, ಈಗ ಸದ್ಯಕ್ಕೆ ಮೂರು, ಅದರಲ್ಲಿ ಒಂದಷ್ಟು ಜನ ರಿಕವರ್ ಮಾಡಿದ್ದಾರೆ. Serious condition, so treatment in hospital. ಅದೆಷ್ಟೇ ಜನ ಇರಲಿ, ಮುಖ್ಯವಾಗಿರುವಂಥದ್ದು ಗ್ರಾಚಾರ ಕೆಟ್ಟಿದೆ. ಯಾಕೋ pakistan ಕ್ಕೆ ಗ್ರಾಚಾರ ಕೆಟ್ಟಿದೆ. ಯಾಕೆಂದರೆ ತಪ್ಪು ಪದೇ ಪದೇ ಮಾಡ್ತಾನೇ ಇದ್ದಾರೆ. ಎಲ್ಲ ಒಂದು ಕಡೆ ಈಗ ಜಾಗತಿಕ ಮಟ್ಟದಲ್ಲೂ ಕೂಡ ಅವ್ರಿಗೆ ಸಾಕಷ್ಟು ಒಂದು ಒಂದು ರೀತಿ ಹಿನ್ನಡೆ ಆಗಿದೆ. ಒಂದು ದೇಶ ಅಂತ ಹೇಳಿದ್ದಂಥ ಸಂದರ್ಭದಲ್ಲಿ ಇಂಟರ್ನಲ್ ಏನೇ ಇರಲಿ, ಈಗ ಕಾಂಗ್ರೆಸ್ಸು ಮತ್ತು B J P, J D S ಇವ್ರ ಇವ್ರ ಮಧ್ಯೆ ಏನೇ ಕಚ್ಚಾಟ ಇರಲಿ, ಏನೇ ಇರಲಿ, ಅದು ಇಂಟರ್ನಲ್ ಪಾಲಿಟಿಕ್ಸ್ ಆಗುತ್ತೆ. ಆದರೆ ಎಕ್ಸ್ಟರ್ನಲ್ ಪಾಲಿಟಿಕ್ಸ್ ಅಂದರೆ ಬೇರೆ ಬೇರೆ ದೇಶಗಳ ಜೊತೆ ಇರುವಂಥ ಸನ್ ಸಂಬಂಧಗಳು, ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ಆ ಒಂದು ಬೇ ಮಿತ್ರ ಪಕ್ಷಗಳು, ಮಿತ್ರ ರಾಷ್ಟ್ರಗಳು ಅಂತ ಇದ್ದೇ ಇರುತ್ತೆ. ಸೊ ಆ ರಾಷ್ಟ್ರಗಳನ್ನ ಕಳ್ಕೊಳ್ಳುವಂಥ ಸ್ಥಿತಿಯಲ್ಲಿ ಅಮೆರಿಕ ಈಗಾಗಲೇ ಬಂದಿದೆ. ನಾವು ನೋಡಿರ್ಬೋದು, ಎಪ್ಪತ್ತೊಂದು ಯುದ್ಧ ಆಗಿರ್ಬೋದು, ಕಾರ್ಗಿಲ್ ಯುದ್ಧ ಆಗಿರ್ಬೋದು, ಇಂಥ ಸಂದರ್ಭದಲ್ಲಿ ಅಮೇರಿಕ ಒಂದು ರೀತಿ ಸ್ಟ್ರಾಟಜಿಕ್ ಪಾಯಿಂಟ್ ಅಂತ ಅನ್ಸ್ಕೊಂಡಿತ್ತು pakistan. ಯಾಕೆ ಅಂತ ಹೇಳಿದ್ರೆ ಅಂದಿನ ಒಂದು ಜಿಯೋ ಪಾಲಿಟಿಕ್ಸ್ ಆ ರೀತಿ ಇತ್ತು. ಏನು ಅಂತ ಹೇಳಿದ್ರೆ ಅಫ್ಘಾನಿಸ್ತಾನದ ಮೇಲೆ ಹಿಡಿತ ಆಗಿರ್ಬೋದು, ಅಥವಾ ಅರಬ್ಬಿನ ದೇಶಗಳ ಮೇಲೆ ಒಂದು ರೀತಿ ಆಯಿಲ್ ರಿಸೋರ್ಸ್ನ ಮೇಲೆ ಅಮೇರಿಕಾಗೆ ಬೇಕಾಗಿದ್ದಂಥ ಒಂದು ಹಿಡಿತ ಆಗಿರ್ಬೋದು. ಈ ಒಂದು ನಿಟ್ಟಿನಲ್ಲಿ pakistan ವನ್ನು ಅವರು ಅತ್ಯಂತ ಪ್ರೇಮದಿಂದ ಕಾಣ್ತಾ ಇದ್ರು, ಸಾಕಷ್ಟು ಕ್ಲೋಸ್ನೆಸ್ ಇತ್ತು. ಆದರೆ ಎಲ್ಲೋ ಒಂದು ಕಡೆ ಈಗ ಅಮೇರಿಕಾಗೆ ಒಂದು ರೀತಿ ಸತ್ಯನೂ ಗೊತ್ತಾಗಿದೆ, ಮತ್ತು ಜಾಗತಿಕ ಮಟ್ಟದಲ್ಲಿ ಪಾಲಿಟಿಕ್ಸ್ ಕೂಡ ಚೇಂಜ್ ಆಗಿದೆ. ಮುಂಚೆ ಇದ್ದಂಥ ರೀತಿಯಲ್ಲಿ ಆಯಿಲ್ ರಿಸೋರ್ಸಸ್ ಮೇಲೆ ಈಗ ಅಷ್ಟು ಒತ್ತಡ ಇಲ್ಲ. ಜೊತೆಗೆ ಕೋಲ್ಡ್ ವಾರ್ ಅಂತ ಏನು ಕರಿತೀವಿ, ರಷ್ಯಾ ಮತ್ತು ಯು ಎಸ್ ಅವರಿಬ್ಬರು ಆರಾಮಾಗಿ ಮಾತಾಡ್ತಾರಲ್ಲ, ಪುಟಿನು ಮತ್ತು ಡೊನಾಲ್ಡ್ ಟ್ರಂಪು ಆರಾಮಾಗಿ ಮಾತಾಡ್ತಾರೆ. ಆ ಕಡೆ ನಾರ್ತ್ ಕೊರಿಯಾ ಜೊತೆ ಕಿಮ್ ಜಾಂಗ್ ಉನ್ ಜೊತೆ ಚೆನ್ನಾಗೇ ಮಾತಾಡ್ತಾರೆ. ಸೊ ಎಲ್ಲೊಂದು ಕಡೆ ಜಿಯೋ ಪಾಲಿಟಿಕ್ಸ್ ಚೇಂಜ್ ಆಗಿದೆ. ಮುಂಚೆ ಇದ್ದ ರೀತಿಯಲ್ಲಿ ಮಿಲಿಟರಿ ಏಡ್ ಬರುತ್ತೆ ನಮಗೆ, ಮೇಲಿಂದ ಗೋಧಿ ಎಸಿತಾರೆ, ಮೈದಾ ಎಸಿತಾರೆ ಅಂತ pakistan ಕಾಯ್ಕೊಂಡು ಕೂತಿದ್ರು. ಅದೆಲ್ಲ ಈಗ ಹೋಯ್ತು, ಆ ಟೈಮ್ ಹೊಟ್ಟೋಯ್ತು. ಈಗ ಈಗೇನಿದ್ರು ನಿಮ್ಮ ಯೋಗ್ಯತೆ ಇದ್ದರೆ ಆ ನೀರನ್ನು ಉಪಯೋಗಿಸ್ಕೊಂಡು ಭತ್ತ ಬೆಳೀರಿ. ಈಗ ಅದೇ ಗೌರ್ಮೆಂಟು ಭತ್ತನೂ ಬೆಳಿಬಾರ್ದು ಅಂತ ಅಧಿಕೃತವಾಗಿ ಒಂದು ಆದೇಶನೂ ಕೊಟ್ಟಿದೆ. ಒಂದು ವೇಳೆ ಪಂಜಾಬ್ ಪ್ರಾಂತ್ಯದಲ್ಲಿ, ಅಂದರೆ ಪಾಕಿಸ್ತಾನಿನ ಪಂಜಾಬ್ ಪ್ರಾಂತ್ಯದಲ್ಲಿ ಭತ್ತ ಬೆಳೆದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಆಗುತ್ತೆ. ಸೊ ಎಲ್ಲೊಂದು ಕಡೆ ಇವೆಲ್ಲ ಚೇಂಜಸ್ ಆಗ್ತಾ ಇದೆ. ಜಿಯೋ ಪಾಲಿಟಿಕ್ಸ್ ಚೇಂಜ್ ಆದಂತೆ ಆ ಒಂದು ಇಂಟರ್ನಲ್ ಒಂದು ಡೈನಮಿಕ್ಸ್ ಕೂಡ ಚೇಂಜ್ ಆಗುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಯು ಎನ್ ಅಲ್ಲಿ ನಿನ್ನೆ ನಡೆದಂಥ ಸಂದರ್ಭದಲ್ಲಿ.
ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ಮೋದಿ ಮತ್ತೆ ರಾಜನಾಥ್ ಸಿಂಗ್ ಭೇಟಿ ಆಗ್ತಾರೆ. ಆಪರೇಷನ್ ಸಿಂಧೂರ ಬಗ್ಗೆ ಮೋದಿಗೆ ಮಾಹಿತಿ ನೀಡಲಾಗತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ಮೋದಿಗೆ ಮಾಹಿತಿಯನ್ನ ರಕ್ಷಣಾ ಸಚಿವರು ಕೊಡ್ತಾರೆ. ಏನೇನಾಯ್ತು, ನೆಕ್ಸ್ಟ್ ಏನು ಅನ್ನೋದ್ರ ಬಗ್ಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ಮೋದಿ ಹಾಗೂ ರಾಜನಾಥ್ ಸಿಂಗ್ ಭೇಟಿ ಆಗ್ತಾರೆ. ಒಂದು ನಲವತ್ನಾಲ್ಕಕ್ಕೆ ಆಪರೇಷನ್ ಆಗತ್ತೆ. ಆಪರೇಷನ್ ಸಿಂಧೂರ ಅನ್ನುವಂಥ ಹೆಸರಿದೆಯಲ್ಲ, ಪ್ರಧಾನಿ ನರೇಂದ್ರ ಮೋದಿ ಅವರೇ ಕೊಟ್ಟಿರುವಂತ ಟ್ಯಾಗ್ಲೈನ್ ಇದು. ಇದರ ಮುಖಾಂತರ ಆಪರೇಷನ್ ಸಕ್ಸಸ್ ಆಗಿದೆ. ಇದು ಮೊದಲ ಹೆಜ್ಜೆ, ಇದು ಆರಂಭ. ಸೊ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜನಾಥ್ ಸಿಂಗ್ ಅವರ ಕಡೆಯಿಂದ ಮಾಹಿತಿಯನ್ನು ಪಡೀತಾರೆ, ಮುಂದೆ ಟಾರ್ಗೆಟ್ ಏನು, ಎಲ್ಲಿ ಅನ್ನೋದ್ರ ಬಗ್ಗೆ. ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಈಗಾಗಲೇ ಎಲ್ಲ ಇಡೀ ದೇಶದಾದ್ಯಂತ ಸೈರನ್ ಬಗ್ಗೆ ಎಚ್ಚರಿಕೆಯನ್ನು ಕೊಡಲಾಗಿದೆ. ಸೊ ಹಂಗಾಗಿ ಈ ಇದು ಈ ಯುದ್ಧ ಅಥವಾ ಈ ಸ್ಟ್ರೈಕ್ ಇದೆಯಲ್ಲ, ಏರ್ ಸ್ಟ್ರೈಕ್ ಏನಿದೆ ಆಗತ್ತಲ್ಲ, ಇದು ಸದ್ಯಕ್ಕೆ ಅಂತೂ ನಿಲ್ಲುವಂತ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ, ನಿಲ್ಲಬಾರದು. pakistan ಕ್ಕೆ ಮಟಾಶ್ ಮಾಡೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ ಭಾರತಕ್ಕೆ. ನೋಡಿ, ನಮ್ಮ ಭಾರತೀಯ ಸೇನೆ ಯಾವ ರೀತಿಯ ತಾಕತ್ತು ಇದೆ ಅಂತ ಹೇಳಿದ್ರೆ, ಒಬ್ಬ ನಾಗರಿಕರಿಗೆ ಟಾರ್ಗೆಟ್ ಆಗಿಲ್ಲ ಅಲ್ಲಿ. pakistan ದ ನೆಲೆ ಇದೆಯಲ್ಲ, ಅಂದ್ರೆ pakistan ದ ಗಡಿಯನ್ನ ದಾಟಿ ಉಗ್ರರ ಅಡಗು ತಾಣಗಳನ್ನ ಕ್ಯಾಮ್ರಾ ಮುಖಾಂತರ ಸೆರೆ ಹಿಡಿದು ನೇರವಾಗಿ ಭಾರತದಿಂದ ಅಲ್ಲಿ ಅಟ್ಯಾಕ್ ಮಾಡಿರುವಂಥದ್ದು. ಹಂಗಾಗಿ pakistan ಇದೆಯಲ್ಲ, ಈ ಪಾಪಿ pakistan ಯಾರ ಮುಂದೆಯೂ ಕೂಡ ಅಂಗಲಾಚಿಕೆ ಅಥವಾ ಏ, ನಮ್ಮ ನಾಗರಿಕರು ಭಾರತದ ಸೈನಿಕರಿಂದ ಹಂಗಾದ್ರು ಹಿಂಗಾದ್ರು ಅಂತೇಳಿ ಯಾವೊಬ್ಬ ನಾಯಕನ ಮುಂದೆ, ಯಾವ ವಿಶ್ವಸಂಸ್ಥೆ ಆಗಿರ್ಬೋದು ಅಥವಾ ಯಾವ ದೇಶದ ಅಧ್ಯಕ್ಷರ ಜೊತೆ ಮನವಿ ಮಾಡೋದಾಗಿರ್ಬೋದು ಅಥವಾ ಅಳುವಂತ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ನಮ್ಮ ಟಾರ್ಗೆಟ್ ಇರೋದು ಉಗ್ರರು, ಉಗ್ರರನ್ನ ಉಡಾಯಿಸ್ ಮಾಡಲಾಗಿದೆ. ಇನ್ನು ಕೆಲವೊಂದು ಜಾಗ ಹಾಗೆ ಬಾಕಿ ಇದಾವೆ.